ಜಗಳ ಆಡೋದಾಯ್ತಲ್ಲ, ಬರೀ ಗಿಡ
ನಾನು ಬಗ್ಗೆ ಬಂದೆ ನಾನು ಬಗ್ಗೆ ಬಂದೆ ಅಂದ್ರೆ ನಾಯಿ ರುಂಡ ಹಿಚಕ್ದಂಗ ಹಿಚಕ್ ಬಿಡ್ತೀನಿ ನಿನ್ನ.
ಪುಟ್ಟಿಕಾಯಾಗಿ
ಹಿಚ್ಚುಕ್ತಿ ಬಾಳ.
ನಿನ್ನ ನೋಡ ಮಗನ, ನಿಮ್ದು ಇಬ್ಬರದು ಹಣೆ ಬಾರ ಚಂದ ಇಲ್ಲ
ಏ ಚಕ್ಕರ್ ಗಾನ ಬಂದವ
ನಿಮ್ಮ ದಗದ್ ಹಿಂಗ, ನಿಮ್ಮದ್ ನಿಮ್ಮ ಜೋಡಿ ಬಾಳ ನಮ್ ಕತಿ
ಇವತ್ತ.
ನಿಂದ ಬಾಳಗತ್ತೈತೆ ಒಂದ್ ಕೊತ್ತೆ ನೋಡ.
ಹಿಂಗ ಆಕೈತೆ.
ಹೇಳ್ಬೇಡ, ನಾ ಹೇಳತ್ತೀನಿ. ನೀನು ಬಂದಿಲ್ಲ ನನ್ ಜೊತೆ.
ಕೊತ್ತೆ ಮಂದೆ ಹೊಡಿಬೇಡ.
ಕೊಡ್ತಿ
ಏ ಏ ಬರೀ ಇದೇ ಐತ್ಲ. ಏ ಬಾರ,
ನಿಮ್ಮ ನಿಮ್ಮ ಬರ್ರಿ ಈಗ ಜಾತ್ರೆಗೆ ಹೋಗೋಣ್ರಿ.
ಅಲ್ಲೇನ್ ಚಕ್ಕರ್ ಗಾದಾಗ ನಿಮ್ಮ ಅಪ್ಪ ಕುಂಡ್ರಸ್ತಾನೇನ?
ಹಾ ಚಾಲು ಮಾಡ್ತೀನಿ ಬರ್ರಿ.
ತಪ್ಪು ಚಾಲು ಮಾಡ್ತಾನ.
ಬಂದದಾವಿಲ್ಲ ಎಲ್ಲ.
ಹಾ ಇಬ್ರು ಅದೇವಲ್ಲ ಈಗ.
ಮೊದಲ ಲವರ್ ಕರ್ಕೊಂಡ್ ತಿರ್ಗಾಡ್ದು ಗೊತ್ತಿಲ್ಲ ನಮ್ಮ ಮನೆ ಹೋಗ್ಲಿ.
ಈಗ ಮನೆಗೆ ಹೋಗೋಣ ಮತ್ತ.
ಲವ್ ಮಾಡ್ತ ಮನಿಗೆ ಹೋಗುದು,
ಏ ಆಟಾಡ್ಸ್ತಿಲ್ ನೀ?
ಹಾ
ಮನಿಗೆ ಎದಕ್ ಹೋಗ್ಯಾಳ ನೀನು ಲಂಡಕ್?
ನಿಮ್ಮ
ಬಾ ಆಟಾಡ್ಸ್ತಿಲ್ ನೀ?
ಅಲ್ಲ ನೀ ತಿರ್ಗಿಸ್ತಿ
ರೊಕ್ಕ ನಮ್ಮ ಕಡೆ
ಹಾ
ಮತ್ ತರ್ತೀನಿ ಅಂದಿಲ್ ನೀ?
ಬಾ ಅಲ್ಲಿ ಬೇರೆ ಏನ್ರ ತಗೊಂಡ್ ಬಾ.
ಇವು ತಂದಾನ ಕೇಳ ಅವ್ರ ರೊಕ್ಕ.
ಆಯಿಲ್ ಇಂಜನ್ ಚಾಲು ಮಾಡ್ತೀನಿ ಅಲ್ಲಿ.
ಏ ಆಯ್ತು ಇಂಜಿನ್ ಬಾ, ಏನ್ರ ಕೊಡ್ಸ್ಬಾ ಬೇರೆ.
ಬರ್ರಿ ಮತ್ ಅಲ್ಲಿ ಸಂದ್ ಐತಿ, ಅರ್ಧಾಗ ತಗೋತೀನಿ ಬರ್ರಿ.
ಯವ್ವ ಬಂಗಾರಿ ಬಾ.
ಬಾ ಮತ್ ಬರ್ರಿ.
ಹ್ಮ್ ನಡಿ.
ಇಲ್ಲಿ ನೋಡಿ ಶಾನೆ ಜಗತ್ತಾಗ ಯಾರು ಇದ್ರು ತಿಳ್ಕೊನಿ, ಇದ್ರ ಉದ್ಧಾರ ಮಾಡ್ತಿದ್ರು.
ಅದು ಚಾಲುನೇ ಇಲ್ಲಲ್ಲ.
ಈ ಸತ್ ತಗೊಂಡ್ರಿ.
ತೂಗ್ತೇನೆ ಆಯ್ತು ಆಯ್ತು, ನಾ ಹತ್ತೀನಿ.
ಹಾ ಯಾಕ
ಏ ಹತ್ ಬಾರ,
ಏ ಒಲ್ವಾ, ಅದು ಚಾಲು ಇಲ್ಲ.
ಏ ಹತ್ ಬಾರ, ತೂಗ್ತಾರ ಅವ್ರು.
ಸರಿ
ಸುಮ್ ಇದ್ರಾಗ ಜಾತ್ರೆ ಮಾಡಿ ಹೋಗುದ್ ಬಿಟ್ಟು
ಏ ಬಾರ್ಲೇ ತಗೊಂಡು
ಎಲ್ಲಿ ಬಂದೈತ್ಲ ಮತ್ತಿದ?
ಹೋಗ್ಲಿ. ನಮ್ಮ ಅಣ್ಣಗಿನ ಬಂದ ಏ ಏ ಸಾವ್ಕಾಸ ಈಚ ಕಡೆ ಬಾರ ಅವನಿ.
ಆಚೆ ಕಡೆ ಹೋಗ.
ಏ
ಏ ಬಂದೈತ್ ಬಿಡ್ರಪ್ಪ. ಏ ಇಳಿಯ ಬೇಡ. ಸರಿ
ಏ ಹತ್ತ ಬಡಗ್ನೆ ಮೊದ್ಲೇ ಇದ್ರಾಗ ಅಂಜಿಕ್ ಬರ್ತೈತೆ.
ಹತ್ತಿನಲ್ಲ. ಹಾ ಮತ್ತ ನೀವ ಅಂದಿದ್ದಲ್ಲ.
ನಾ ಅದ್ರಾಗ ಕೊಂಡಿರ್ತೀನು.
ವಾಯ್
ಯಾವ ಏ
ಯಾ
ಇರೋ ಇನ್ನೇ ಮಾಡ್ತೀರನ?
ಏ ನೀನೇ ಅನ್ಸತ್ತಿಲ್ಲ.
ಏ ಸರ್ವೇಸ, ಏ ಬಾವ ಅಂಟೆ ಮುನ್ನ
ಹಾ ಮತ್ತ ಇನ್ನ ಮಂದಿರ್ನ
ಏ
ಏ ಅದ್ರಾಗ ಬ್ಯಾಡ ನೀ ಬ್ಯಾಡ ನನಗ.
ಚಶ್ಮಾ ಬೀಳತೈತಿ ಸೀದಾ ಹಾಕೋರು.
ಹೊಯ್ಕೊಂತ ಹೊಯ್ಕೊಂತ
ಈಗ ರೊಕ್ಕ ಕೊಟ್ಟೇವಲ್ಲ
ಯವ್ವ
ಅವ್ರು.
ಯೋ ಬ್ಯಾಡ, ಏ ಬ್ಯಾಡ,
ಯಾಕ ರೊಕ್ಕ ಕೊಟ್ಟೇವಲ್ಲ?
ಏ ನೀನೇ ಅನ್ಸತ್ತಿಲ್ಲ, ಮತ್ತೆ ಕುಂದ್ರಿಸಿಲ್ಲ ನಮಗ.
ಏ ನಿನ್ಗೆ ಹತ್ತು ರೂಪಾಯಿ ಕೊಡ್ತೀನಿ ತರ್ಬೇದ.
ಏ ನೂರ್ ರೂಪಾಯಿ ಕೊಟ್ಟೆ, ಇಬ್ಬರದು ಐವತ್ತ ಐವತ್ತು.
ಏ ನಿನಗೆ ಹೆಂಗಾಗತ್ತೈತೆ? ಇವ ಕರೆ ಕರೆ ಚಕ್ರಿ ಬರತೈತಿ.
ಏ ಮ್ಯಾಗ ಹೋಗೋದಕ್ಕಿದ್ದಾರೆ ಹೇಳಿದ್ರು.
ಏ ಏ ಹೆಂಗಾಗತ್ತೈತೆ?
ಏ ಮ್ಯಾಲ ಏನ್ರ
ಏ ಹ್ಯಾಂಡಿ ಬಂದ ತಳ ಇಳಿಸ್ರು.
ತರ್ಬುದು ಅಣ್ಣ, ತರ್ಬುದು
ಇಳಿಸ್ರು.
ಅಂತ ಬರಕತ್ತೈತಿ.
ಏ ಅಣ್ಣ ಸಾಕು.
ಏ ಕರೆ ಕರೆ ತರ್ಬುದ್ರು. ಇವ ಈ ಗಾಡಕ್ ಬರತೈತಿ.
ಮಂಜು ಮಂಜೂರ್ ಹೆಂಗದಾರ ನೋಡಲ್ಲಿ,
ನೀ ಬರೇ ಕುಂದ್ರಸ್ ತೂಕ್ತೀನಿ ಅಂದಿದ್ದಿಲ್ಲ.
ತಲೆ ತಿರುಗಾಕತ್ತೈತಿ.
ಯಾಲ್ ಕೂತ್ರಿ ಹ್ಯಾಂಡಿ ಬೀಳ್ತೈತಿ ಅನ್ನೋದು ಏನ್ ಮಾತಾಡ್ಲೆ ಚಂದ ಮಾತಾಡ.
ಪಟ್ಟಂ ಫೋಟೋ ಬಾ.
ತರ್ಬುದು ಅಣ್ಣ, ಎಷ್ಟು ದಿನ ಹೇಳ್ಬೇಕು ನೀನು?
ಹಾ ಮತ್ತೆ ಇಳಿ, ನೀ ಇಳಿ ಫಸ್ಟ್, ನೀ ಫಸ್ಟ್ ಇಳಿ.
ಏ ಇಳಿ ನಿನ್ನ ಭಯ ಮಂಟಿ. ಏ ಇಳಿಯ, ಯಾ ನಾನು ಎರಡು ದಿನ ತರಬೇಡ ಅಂತಿದ್ದಿಲ್ಲ, ಇಳಿಯ.
ನಾ ಮೊದ್ಲೇ ರೊಕ್ಕ ಕೊಟ್ಟಿದ್ದೇವೆ, ನೀ ಇಳಿ.
ರೊಕ್ಕ ಕೊಟ್ರಿ ಮತ್ತೆ ಆರ್ಡರ್ ಮಾಡ್ಬೇಕಲ್ಲ.
ಏ ರೊಕ್ಕ ಏನ್ ರೊಕ್ಕ ಕೊಡ್ತೀಯ ಅಣ್ಣ? ಜೀವ ತಗ್ರಿ ಎಲ್ರಿ. ಇಳಿ ಹೋಗಿ ನಮ್ಮ ಹೊರ ಮಣ್ಣು ಹಾಕ್ರಿ, ಇಳಿ.
ನಾ ಇಳಿತೀನಿ ಯಾರ?
ಇನ್ನ ನಾ ಒಟ್ಟ ಜಗ್ಗಿರ್ಗಂದ ಕುಂಡಿಸಿದಂದ್ರ ನೀನ್ ತಿರ್ತಾ ನೋಡಿ.
ಹಾ ಮತ್ತೆ ನೀನೇ ಹೇಳ್ದಲ್ಲ.
ಹಾ ಆಗೋದಿಲ್ಲ.
ಹೊತ್ಕೊಂಡವ್ರು ಹೊತ್ಕೊಂಡವ್ರಿ.
ನಮ್ಮ ಅಪ್ಪನ ನಮ್ಮ ಇಷ್ಟೆಲ್ಲಾ ತಿರ್ಗಾಡತ್ತಿಲ್ಲ.
ಅಲ್ಲ
ಹಾ ಹಾ
ನಮ್ಮ ಅಣ್ಣಗಿನ ಏನ್ ನೋಡು ತಿಳ್ಕೊನಿ, ಹುಲಿ ಹೆಂಗ್ ನರ್ರಿ ಹರ್ಕೊಂತಿದ್ದಲ್ಲ ಹಂಗ ಹರ್ಕೊಂತಿದ್ದಾನ.
ನೋಡಿ ನಂತವ್ರು ನೂರ್ ಮಂದಿ ನೋಡಿ.
ಹಾ ನೋಡಿ, ಹಾ ಅಲ್ಲಿ ಬಾ, ಅಲ್ಲಿ ನಳ್ಳಿ ಕುಂಡ್ರು ನನಗ ಸುಸ್ತಾಗೈತಿ ಈಗ.
ಸಿಗಾನ ಅವ್ರ ಕೈಯಾಗ ಓಡ್ ಹೋಗ್ತಿರ್ಲ ಇಬ್ರು.
ಹಾ ಬಾ, ಈ ಸದ್ ಹೋಗಿ ಕುಂದ್ರುನು
ಅವ್ರೇನ್ ದೊಡ್ಡದು,
ಬಾ,
ಹಾ ಓಡ್ ಹೋಗ್ತೀರಿ ಯಾಕ ಮತ್ತೆ ನಿಂದ್ರಬೇಕ ಅವ್ರ ದೊಡ್ಡ ಬಾಳ ಇದು ಅದನ್ನ.
ಬಾ. ಮತ್ತ ಅವ್ರಿಬ್ರು ಎಲ್ಲಿ ಹೋಗ್ತಾರಿ ಸದ್ದವ್ರು?
ಅವ್ರಿಬ್ರು ಎಲ್ಲಿ ಹೋಗ್ತಾರ ಅಂದ್ರೆ ಅಲ್ಲೇ ಬರ್ತಾರ ಅಂತಲ್ಲಿ.
ಹಾ ನಾ ಅಲ್ಲಿ ಹೋಗಿ ಮ್ಯಾಲೆ ಕುಂದ್ರು ಬರ್ರಿ ಅಲ್ಲಿ ಬರ್ರಿ.
ಅವ್ರೇನ್ ಮಾಡ್ತಾರು ಅಂತವ್ರನ್ನ ಎಲ್ಲೇ ನೋಡಿರ್ತೀವಿ ನಾವು.
ಹಾ ಇರ್ಲಿ, ಬರ್ರಿ ಬರ್ರಿ.
ನಾವ್ ಅಂತವ್ರು.
ನಮ್ಮ ತಂಗಿ ಜಾತ್ರೆ ತಿರುಗಾಡತ್ತಾಳ, ನಮ್ಮ ದೋಸ್ತನ ತಂಗಿನೂ ಜಾತ್ರೆ ತಿರುಗಾಡತ್ತಾಳ. ಈಗ ಸಣ್ಣ ಕುಡ್ತೋಳ ಮಕ್ಳದಾರ, ಸಣ್ಣ ವಯಸ್ಸೈತ್ ನಾವು ತಿಳ್ಕೊಂಡಿದ್ದೆವು, ಅವ್ರೇ ದೊಡ್ಡೋರಾಗ್ಯಾರ. ಗಿಡ್ಡು ಬುಟ್ಲಾಗಳನ್ನ ತೊಗೊಂಡ್ ತಿರ್ಗಾಡತ್ತಾರ ಜಾತ್ರೆ. ನಮ್ಮ ತಂಗಿನೂ ಅದ್ರಾಗ ಅದಾಳ, ಅದ್ರಾಗ ನಮ್ಮ ದೋಸ್ತನ ತಂಗಿನೂ ಅದಾಳ. ಮುಂದೆ ಅವ್ರು ಆಗೋರು ಯಾರಿನ್ನ ಗಪ್ರಿ, ನಮ್ಮ ದೋಸ್ತ ಫೋನ್ ಹಚ್ತಾನ. ಹಾ ಹಲೋ ದೋಸ್ತ, ಎಲ್ಲಿದ್ದೀನಿ? ಇಲ್ಲೇ ಲಕ್ಪ ಗುಡಿ ಮುಂದೆ ಬಾ ನೀ ಜಾತ್ರೆ ಆಗಿಲ್ಲಿ. ಹಾ ಗಾತಾಗೈತಿ ಈಗ, ಒಟ್ಟು ಬಾ, ನಿನಗೆ ಹೇಳುದಿಲ್ಲ ಈಗ ಫೋನ್ದಾಗ, ಇಲ್ಲೇ ಬಂದ್ಬಿಡು ಈಗ ಡೈರೆಕ್ಟ್. ಹಾ ಬಂದ್ಬಿಡು, ಓಕೆ ಬಾ ಪಟ್ನೆ.
ಅದಕ್ಕೆ ಫೋನ್ ಹಚ್ಚಿದ? ಗಾತಾಗೈತಿ, ಮನಿ ಮುರಿತೈತಿ, ಜಾತ್ರೆಯಾಗ ಬಾ ಲಕ್ಕಬಾಯಿ ಗುಡಿ ಮುಂದೆ ಬಾ ಅಂತೇಳಿ. ಇಟ್ಟಾಕಿ ಏನು ಹಚ್ಚಿದ? ಏನು ಪ್ರಾಬ್ಲಮ್ ಆಗಿರ್ಬೇಕು? ಶರ್ಮನು ಹೇಳುನು, ಯಾಕೆ ಫೋನ್ ಹಚ್ಚಿದ? ಗಾತಾಗೈತಿ, ಜಾತ್ರೆಯಾಗ ಬಾ ಅಂತ ಫೋನ್ ಮಾಡಿದೆ ಅದಕ್ಕೆ. ಹಲೋ, ಎಲ್ಲಿದೆ ದೋಸ್ತ? ಬಂದ ನೀ ಹೇಳ್ದಂಗೆ ಇಲ್ಲಿ ಲಕ್ಕಬಾಯಿ ಗುಡಿ ಮುಂದೆ.
ಬಾ ಮತ್ತ. ಏ ಇಲ್ಲಿ ಲೈಟ್ ಕಾಂಬೈತ್ಲೆ ದ್ವಾರದ. ಹಾಂ ಇಲ್ಲೇ ನಿಂತೀನಿ ಬಾ. ಹಾಂ ಬಾ ಬಾ. ಏನಾಗಿರ್ಬೇಕು ನಿಮ್ಗೆ? ಮನಿನ ಮುರಿತೈತಿ, ಜಲ್ದಿ ಬಾ ಅಂದ, ಯಾಕೋ ಗೊತ್ತಾಗಲ್ಲ. ಬರ್ಲಿ. ಏನಾತು?
ಏ ದೋಸ್ತ, ಆಕಿ ನಿಮ್ ತಂಗಿನೂ ನಮ್ ತಂಗಿನೂ ಆ ಗಿಡ್ಡಗಳು ಜೋಡಿ ತಿರ್ಗ್ಯಾಡತ್ತಾರ.
ಹಾಂ ಏ ಹುಚ್ಚರ್ಗತಿ ಏನ್ರಿ ಹೇಳಕ್ ಹೋಗ್ಬೇಡ, ಏನು ಸುಳ್ಳು ಹೇಳ್ಬೇಡ, ಎಲ್ಲದಕ್ಕೂ ಹರಟಿ ಮಾಡಬಾರ್ದ.
ನಾ ಕಣ್ಣರ್ಲೆ ನೋಡಿ ನಿನ್ ಫೋನ್ ಹಚ್ಚಿ ಹೇಳಿನಿ, ಗಾತ್ ಆಯ್ತಂದ್ರ ಇಲ್ಲೇ ಹೇಳಕ್ ಬಂದನ, ಇಲ್ಲಿ ಗಾತ್ ಆಯ್ತೈತಿಲ್ಲ, ಅದಕ್ಕೆ ನೀನ್ ಕರ್ಸಿನಿ ಹೇಳಕ್ಕೆ.
ಹ್ಞೂ ಗಾತತ ಹೇಳಿದೆ
ಹುಚ್ಚರತ್ ಯಾರು ಹೇಳ್ತಿದ್ದಾರನ?
ಅಲ್ಲೋ. ಹಂಗೆ ನಮ್ಮ ತಂಗಿ ಮನ್ಯಾಗಿದ್ರು ಆಗಲೇ ನಾ ಹೊರಗೆ ಹೋಗಿನಿ.
ನಾ ನೋಡಿ ನಿನಾಗ ಜಾತ್ರೆ ಆಗಿಲ್ಲೇ.
ಮತ್ತೆ ಯಾರನ್ರ ನೋಡಿ ನೋಡುಲಿ,
ನನಗೆ ನಾಟು ಮಾಡದ ನಾ ದೋಸ್ತ ಇಲ್ಲೇ ಅದಾರ್ದ ಜಾತ್ರೆಯಾಗ ಗಿಡ್ಡಗಳದಾರ, ನನಗೆ ಪರಿಚಯ ಇಲ್ಲ ಅವ್ರ.
ಎಲ್ಲಿದಾರ ಅವ್ರು? ಯಾರು ಹುಡುಗರು ಅವರು? ಹುಡುಗರು ಯಾರು ಸಾಲ್ಯಾಗ ಏನ್ರಿ ಇರ್ಬೇಕು ನೀ? ಹಂಗೆ ಏನು ನನಗೆ ಚಂದಂಗೆ ಹೇಳಿ, ಏನು ಲವ್ ಮಾಡು ಲೆಕ್ಕದಾಗ ಅದಾರೋ ಏನದ?
ಹೆಂಗದಾರ ನೋಡೋದು ಗೊತ್ತಾ ದೋಸ್ತ, ಅವರು ಬಂದಾರ, ನನಗ ಕಬ್ಬಿನ ಹಾಲು ಕೊಡ್ಕೋತ ಕೂತಿದ್ನಿ, ಅವ್ರು ನ್ಯಾಚುರಲ್ ಆಗಿ ಮಾತಾಡ್ಕೊತ ಹೊಂಟಾರ.
ಹಾಂ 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 ಓ ಹೋ ಹೋ.
ನೋಡ್ಕೋತ ನಾ ನೋಡಿನಿ, ಅವಾಗ ನಿನಗೆ ಫೋನ್ ಹಚ್ಚಿ ಹೇಳಿ ನಾನು ಸೀರಿಯಸ್ಲಿ.
ಅಂದ್ರೆ ನಾ ಏನಂತಾನೆ, ಈಗ ಏನ್ರ ತಪ್ಪು ಮಾಡ್ಯಾರಂದ್ರೆ ಅವ್ರನ್ನ ಕೇಳಾಕ ಬೇಸಿ
ಕೇಳಲ್ಲ ಕೇಳ ಅದ್ರಾಗೇನು ಸಿಟ್ಲೆ,
ಇಲ್ಲೋ. ನನಗೆ ಹಂಗೆ ನಮ್ಮ ತಂಗಿ ಮೇಲೆ ನನಗೆ ವಿಶ್ವಾಸ ಐತೆ, ಅದಕ್ಕೆ.
ನಾನು ತಂಗಿನೋದಲ್ಲ ಅದ್ರಾಗೆ. ನಿನ್ ತಂಗಿಗೆ ಕೆಟ್ಟದ್ ಮಾಡಿ ನನ್ನ ತಂಗಿ ಚಲೋ ಹಾಕದನ.
ಇಲ್ಲ ಹಂಗೇನು ಇಲ್ಲ ಬಿಡ್ಕರೆ.
ಹಾ ಮತ್ತೆ ಇಲ್ಲೇ ನೋಡಿ ಕಬ್ಬಿನ ಹಾಲಿನ ಮುಂದೆ ಬಾ, ತೋರಿಸ್ತಾನ ಬಾ.
ಎಲ್ಲಿ ಎಲ್ಲಿ ನೋಡಿ ಅವ್ರನ್ನ? ಬಾ ತೋರ್ಸ ಬಾ, ಗಾಡಿ ಇಲ್ಲೇ ಇರ್ಲಿ.
ಅಪ್ಪು ಬಂಗಾರ, ನನ್ನ ಬಂಗಾರ ಗುಡ್ಡಿ ಜಾತ್ರೆ ಮಾಡಿಸ್ತೀವಿ ಇವತ್ತು. ಹ್ಮ್ ಮತ್ ನನ್ನ ಮದ್ವೆ ಹೋಗ್ತಿಲ್ ಬಂಗಾರ ನೀ? ಹಾ
ಇಷ್ಟ್ ದಿನ ರೀಲ್ಸ್ ಮಾಡಿ ಕೆತ್ತಿ ಕೆತ್ತಿ ನಂದು ಇಟ್ಟು ಕಿಶದನ್ ರೊಕ್ಕ ಆಗ್ಯಾವು. ಈಗ ನಗ್ನ ಬತ್ತಂದ್ರ ಇಟ್ಟು ಫುಲ್ ನಾನು ಬೋಳ್ಸ್ಬಿಡು.
ಮತ್ ಲಗ್ನ ಮಾಡ್ಕೊಡ್ದೇನ ಹಿಂಗೆ ಇರ್ಬೇಕಂತಿದ್ದೇನ?
ಮತ್ತ ಈಗ ರೊಕ್ಕ ಬೇಕಂತೀಯಲ್ಲ,
ಹಾ ಮದ್ವಿ ಮಾಡ್ಕೊಳಂಗಿಲ್ಲ ಮತ್ತೆ ಬಿದ್ದಿ ಹೇಳ.
ಅದ ಚಿನ್ನ ಹಂಗ ಮಾಡಾಕ್ ಹೋಗ್ಬೇಡ.
ಹಾ ಮತ್ ಮದ್ವಿ ಮಾಡ್ಕೊಳ್ಳ ಅಂತಿಲ್ಲ, ಮತ್ ನೀ ಹೆಂಗ ಕಂದಿ?
ಇಲ್ಲ ಚಿನ್ನ, ಇಲ್ಲ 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 ಇಲ್ಲ. ಸುಮ್ ನಕಲಿಗಂದ ಚಿನ್ನ.
ಹಾ ಸಿಂಗರ್. ಹ್ಮ್
ಇಲ್ಲ ಬಾ ಚಿನ್ನ, ಇಲ್ಲ ಇಲ್ಲ ಇಲ್ಲ,
ಫೋನ್ ಬಿತ್ತು ಫೋನಿಂದ.
ಪಾ ಕೊಡ್ತೀನಿ ಬಾ ನಿಂಗ.
ಹ್ಮ್ ಹ್ಮ್ ಬ್ಯಾಡ ನನಗ.
ಇಲ್ಲ ಬಾ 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 ಬಾ. ಮದುವೆ ಆಗೋಣ?
ಹ್ಮ್ ಮತ್ ಆಗ್ಬೇಕ್, ಮತ್ ಆಗುದಿಲ್ಲ ಅಂತಿಲ್ಲ. ಮತ್ ನೀ ಮದ್ವಿ ಆಗೋಣ, ನೀ ಎಲ್ಲಂತಿ ಅಲ್ಲಿ?
ಹಾ, ಎಲ್ಲಿ? ಮ್ಯಾಗಿ ಮ್ಯಾಗ, ಮ್ಯಾಗಿ ಮ್ಯಾಗ.
ಆ ಮ್ಯಾಗಿ ಮೇಲ?
ಹಾ,
ಮ್ಯಾಗಿ ಮೇಲೆ ನಿಮ್ಮ ಅಪ್ಪ ಮದ್ವೆ ಆಗಿದ್ದಾನ ಅಲ್ಲಿ?
ಕಲ್ ಕನ್ಯಾಗ ಹಳ್ಳ ಎಲ್ಲಿ ಮತ್ತ?
ಬಾ ಹ್ಮ್ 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 ಎಲ್ಲಂತಿ ಅಲ್ಲೇ.
ಕಬ್ಬಿನ ಕೊಡದಾಗ ಅಲ್ಲೇ ಕಬ್ಬು ತಿನ್ಕೋತ ಅಲ್ಲೇ ನಗ್ನ ಆಗಕ ನೀ
ಹಾ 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 ಮತ್ ಕಬ್ಬ ತಿನ್ಬೇಕ್ ಅನ್ಸಿದ್ರೆ ಏನ್ ಮಾಡ್ಬೇಕು ಮತ್ತ?
ಅಲ್ಲೇ ಮುರ್ಕೊಂಡು ತಿನ್ನನು
ಹಾ ಹಂಗ ಬಾ ಹಂಗಾರ ಈ ಕಡೆ ಹೊಳ್ಕೊಂಡ್ರು.
ಬಾ ಮತ್ತ.
ಹಾ
ನೀನು ನನ್ ಲಗ್ನ ಆಗ್ತಿ, ಆಸ್ತಿ ಅದು ಭಾಳ ಐತಂತಲ, ನನ್ ನಕ್ಲಿಸ್ ಮಾಡಿಸ್ಬೇಕು ನೋಡು.
ಹ್ಮ್ ಹ್ಮ್
ಮತ್ತ ನಾ ಮಾಡಿಸ್ತಿಲ್ಲ.
ಹ್ಮ್ ಹ್ಮ್
ಮತ್ ಯಾವಾಗ ಮದ್ವಿ
ಯಾವಾಗತ್ತಿ ಯಾವಾಗ?
ಆಗ್ತಿ ಇಲ್ಲ? ಮತ್ತ ನಕ್ಲೆಸ್ ಮಾಡಿಸ್ಬೇಕು ಫಸ್ಟ್ ನನಗ.
ಹ್ಮ್ ಹ್ಮ್
ಹ್ಮ್ ಬಂಗಾರ ಎಲ್ಲಾ ಮೈ ತುಂಬಾ ಮಾಡಿಸ್ಬೇಕು.
ಹ್ಮ್ ಹ್ಮ್
ಹ್ಮ್ ಆಯ್ತ್ ಮತ್ತ ಆಗುಲ್ಲ.
ಹ್ಮ್ ಎಲ್ಲಿ ಆಗೋದು ಮದ್ವಿ?
ಎಲ್ ನೀ ಎಲ್ಲಂತಿ ಅಲ್ಲ ನಾ ದೊಡ್ಡ ಹಾಲ್ದಾಗ ಮಾಡ್ಕೋತೀನಿ ಮದ್ವಿ, ನಿನ್ ಜೊತೆ ಮಾಡಿಸ್ತೀನಿ. ಮತ್ತ
ಹ್ಮ್ ಮಜ್ಜಿಗೆ ಮಾಡಿಸ್ತಾನ. ಹೇಳ ಹೇಳ.
ಹಿಂಗ್ಯಾಕ್ ಮಾಡ್ತಿ? ಏ ಹಂಗ್ಯಾಕ್ ಸಿಟಿಗ್ ಬರ್ತಿ? ಹಾಲ್ನಾಗ ಮದ್ವಿ ಆಗುವಂದ್ರ ಏನಾಯ್ತು ನಿನಗ? ಹಂಗ್ಯಾಕ್ ಮಾಡ್ತಿ?
ಇಷ್ಟ್ ದಿವ್ಸ ಮೂಸ್ ಬಡ್ದ ದುಬ್ಬಾಕೈತಿ, ರೊಕ್ಕ ಖಾಲಿ ರೊಕ್ಕ ಆಗಿಂದ ಫೋನ್ ಹಚ್ತಾನ ನಿನಗ. ಅವಾಗ ಹಾಲಿನಾಗರಿ ಆಗತ್ತತ್ತ, ಮೊಸರಿನಾಗರಿ ಆಗತ್ತತ್ತ.
ಹ್ಮ್ ಹೇಳ್ತಿ, ಹಸ್ತಿಯ ಫೋನ್ ನೀ ಬಾ, ನಾನೇ ಹಸ್ತೀವಿ ಇಲ್ಲಿ ಬಾ ಅಲ್ಲಿ ಬಾ ಅಂತ ನಾ ಬರ್ತಿಲ್ಲ, ಬರಂಗಿಲ್ಲ. ನೀ ಬರೇ ಮನ್ಯಾಗ ಇರ್ತಿಲ್ಲ.
ಕುಂಡ್ರಿ ಇಲ್ಲೇ. ಜಿಗದ ಹತ್ತಿಲ್ಲ ಬರೇ.
ಹ್ಞೂ ಮತ್ತ
ನೀ ಹೈರಾಗ್ ಬರ್ಬೇಕಲ್ಲ.
ಹಾ, ನಿನ್ ಲವರ ಬೇಷ್ ನೋಡ್ ತಾ ಕುಂಡಿರ್ತಾನ. ಅಲ್ಲ, ಇದೇನ್ ಜೋತ್ ಬಿಟ್ಕೊಂಡ್ ಬಂದ ನಿನ್ ಲವರ?
ನೀ ಕಾಲ್ ಕಟ್ಟ ಐತೆ ಹಂಗ ಕಟ್ಕೊಂಡ್ ನಾನು.
ಸ್ವಲ್ಪ ಜಾತ್ರೆ ಐತಿ, ಅಲ್ಲಿ ಗದ್ಲ ಹಾಕತೈತಿ, ಇಲ್ಲಿ ಬಂದ್ರ ಇಲ್ಲಿನೂ ಬೆನ್ನ ಹತ್ತಿರ್ಲ. ಆ ಸೈಡ್ ಕೂತ್ ಮಾತಾಡ್ರ ಸ್ವಲ್ಪ.
ಏ ಬಾ, ಬಾರಿ ನಿಂದು.
ಯಾಕ ಸರಿ ರೀ,
ಅಯ್ಯ, ನಿನ್ ಲವರ್ ಜೋಡಿ ಫ್ರೀಡಮ್ ಆಗಿ ಮಾತಾಡಕ್ಕೂ ಬಿಡ್ತಿಲ್ಲಲ್ಲ.
ಅವ್ರ ಹೇಳ ಬಾಳ ಫ್ರೀಡಮ್ ಆಗಿ ಮಾತಾಡ್ತೀನಿ.
ಆ ಕಡೆ ಸರಿ, ಏ ಆಚೆ ಕಡೆ ಸರಿ.
ಸರ್ಲ ಮತ್ತೆ ಬಾಳ್ ಬಿಡ್ ಬಾ, ಬಾಳೆ ಮಾಡ್ತಾರ.
ಆ ಕಡೆ ಹೋರಿ.
ಬಾಳ ಆಗೈತಿ ಅವ್ರು.
ಏನ್ ಬಳಕತಿ?
ಸುಮ್ಮ ನಡಿ.
ಹಾ, ಏ ಸುಮಾರು ಎದಕ್ ಬಂದಿರಿ ನೀವು?
ಏ ಸುಮ್ ಕುಂದ್ರಕಿ ಬಾ.
ನಿಮ್ಮ ಕಲ್ಲಲ್ಲಿ ತಲೆ ಏರ್ತಾನ ಮತ್ತ.
ಒಂದ್ ಹೊಡೆದ್ರ ಮತ್ತ್ ಕೆಳಗ ಇಳಿತಿ, ಮೂರ್ ಫೂಟ್ ಕೆಳಗ ಇಳಿತಿ.
ನಾ ಹೊಡೆದ್ನ ಮತ್ತ ಕುಂಬಳಕಾಯಿ ಬೀಳ್ತಿ.
ಗಿಡ್ಡ ನೀ ಬಾ ಜಿಗದಾಡ್ಬ್ಯಾಡ ನೀ.
ಸುಮ್ ಗಪ್ ಕುಂದ್ರು.
ಅವ್ರ ಇಲ್ಲ ಕಡೆ ಗೆಳತಿ ಗೆಳತಿ ಫೋನ್ ಹಚ್ಚಿ ಈಗಂತ ನೀ ಮಾಡ್ತಿ ಮಾಡ್.
ಹಾ, ಮತ್ತ ನಿನ್ ಲವರ್ ಕರ್ಕೊಂಡ್ ಬೇರೆ ಮಾತಾಡ್ಬೇಕು. ಇಲ್ಲೇ ಬಂದ್ ಕುಂಡಿರ್ತೀಯಲ್ಲ, ನೀ ಯಾಕೆ ಸಡ್ದಿ ಇಲ್ಲಿ? ದೇವ್ರ ಗುಡ್ಯಾಗ ಬಂದ್ ಏನ್ ಮಾತಾಡ್ಬೇಕು ಕಲ್ತಿಲ್ಲ?
ನಾವ್ ಬಂದ ಎಲ್ಲ ಬರ್ತಿರ್ಲ.
ನಿನ್ ಲವರ್ ಇದ್ನ ಕಲ್ಸಾನ ನಿನ್ಗ?
ಏ ಟಾಕಳೆ ಎದಕ್ಕೋ
ಯಾಕ ಕುಂಬಳಕಾಯಿ ಸುಮ್ ಕುಂದ್ರು.
ಯಾಕೋ ಸೌತಿಕಾಯಿ ಹುಳ ಕಡೆ ಆತಾನ.
ನಿನಗ ಉರು ಉರು ಆಗಾಕತ್ತೈತನ?
ಏ ಗೋಡಂಬಿ ಮೋಚವನ ಸುಮ್ ಕುಂಡಿರ್ತೇವನಿಲ್ಲ ಗುದ್ದತ್ತೇವಂದ
ಯಾಕ ಕುಂಬಳಕಾಯಿ
ಏ ಸುಮ್ಮಿರಿ, ಒಂದ್ ನಾಲ್ಕ್ ಮಾತ್.
ಏ ಅವ್ನಿಗೆ ಹೇಳ ಮತ್ ನೀ
ಏ ಸುಮ್ಮಿರ, ಮಂದೆ ಮಾಡ ಸುಮ್ಮಿರ್ತಿಲ್ಲ. ಒಂದ್ ನಾಲ್ಕ್ ಮಾತ್ ಬಂದ್ ಚೆನ್ನಾಗ್ ಮಾತಾಡ್ಬೇಕಂದ್ರ ಬರೇ ನಾವ ಮೂಲಿ ಕಚ್ಚಾಡ್ದಂಗ್ ಕಚ್ಚಾಡ್ದ ಮಾಡ್ತಿರ್ಲ.
ಅವ್ನಿಗೆ ಹೇಳ.
ಏ ಸುಮ್ ಮಾತಾಡ್ಕತ ಕುಂಡ್ರಿ. ನಿನ್ ಲವರ್ ಎದಕ್ ಕರ್ಕೊಂಡ್ ಬಂದಿ?
ನೀ ಅದಕ್ಕೆ
ಕಣ್ಣ ಹೆಂಗ್ ಕಿಸಿತಾನ
ಏ ನಿನ್ ಲವರ್ ಹೇಳ್ತಿಲ್ಲ?
ಏನ
ನಿನ್ ಕಣ್ಣ ಕಾರ್ನ ತುಂಬತಾನ.
ನಿನ್ ಕಣ್ ನಿನ್ ಕಣ್ಣಾಗ ಕುಂಬಳಕಾಯಿ
ಏ ಮೊದಲ್ ಹಾಲ್ ಕಿಸಿದ್ರ ಮಾಡು, ಇಲ್ಲ ನಾ ಜೋಡ್ರೆ ಮಾತಾಡ. ನಮ್ಮ ಅಪ್ ನಮ್ಮ ಅಣ್ಣ ಏನಾರ ಬಂದ್ ತಿಳ್ಕೊಯ್ಲೆ, ನೀವ್ ಇಬ್ಬರು ಚರ್ಮ ತಗಲ್ ಕಾಲ ಕಾಲ್ ಮೇಲೆ ಹೊಲ್ಸ್ಕೊತಾನ.
ನಮ್ಮಣ್ಣ ಅದಾನ
ಹಸಿ ಮೆಣಸಿನ್ಕಾಯಿ ಬಿಸಿನ ಹೊಡಿತೀನಿ ಕಣ್ಣಾಗ.
ಅದಕ್ಕ ಏ ಇಬ್ಬರಿಗೆ ಹೇಳತ್ ನಾ ಬೇವರ್ಸಿ, ನಿನ್ ತಿಳಿತತಿಲ್ಲ.
ನೇನ
ಹೇಳ್ತಿ ಮೊದ್ಲು ಅವ್ನಿಗೆ ಹೇಳ, ಆಮೇಲೆ ಹೇಳ.
ಏ ವಾ, ನೀ ಬಡ ಬಡ ನಿನ್ ಲವರ್ ಜೊತೆ ಏನ್ ಮಾತಾಡ್ತಿ ಮಾತಾಡ. ಏನ್ ನಾನ್ ಲವರ್ ಜೋಡೆ ಮಾತಾಡ್ತೇನೆ? ಅಣ್ಣ ದೇರ್ಕತ್ ಬಂದ ತಗೋ, ಗುಡಿ ಕಡೆ ಬಂದ ತಗೊಂಡು ಇಬ್ರು ಚರ್ಮನ ಕಿತ್ತಾನ ಮತ್ತ.
ಅವ್ರಿಬ್ರು ಕೂಡಿರ್ತಾರ, ಇಬ್ರು ಬಂದ್ರ ಆಯ್ತು. ಮತ್ತ
ಹಾ, ಮತ್ತ ಅದಕ್ಕೆ ನಿನ್ ಲವರ್ ಜೋಡಿ ಏನಾರ ಪರ್ಸನಲ್ ಮಾತಾಡಲ್ಲ.
ಏನ್ ಮಾತಾಡ್ಲಿ?
ಏನ್ ಮಾತಾಡ್ತಿ ಅಂದ್ರ ಆ ಕಡೆ ಮಾರಿ ಮಾಡ್ಕೊಂಡ್ರ
ಕುಂದ್ರ ಬಾಳ ಐತೆ, ಕುಂದ್ರು, ಬರೇ ಬ್ಯಾಡ್ದಕ್ ನಿನ್ ಜೊತೆ ಕರ್ಕೊಂಡು ಬರಂಗಿಲ್ಲ.
ಕರೆ ಕರೆ.
ಅಲ್ಲ, ನಮ್ಮ ಅಣ್ಣನ ಸೌಂಡ್ ಬಂದಂಗ ಕಾಣ್ಸತೈತಿ ಇಲ್ಲೇ ಎಲ್ಲೋ. ಎಲ್ರ ಬಂದೇನು ಮತ್? ಇಲ್ಲ, ಯಾರಿಲ್ಲ ಯಾರಿಲ್ಲ.
ಯಾರು ಇಲ್ಲ ಇಲ್ಲ ಸುಳ್ಳು ಹೇಳ್ತಾರ.
ಹ್ಮ್
ಮತ್ತ ಬಾಳ ಪೆಟ್ಟ ಆಗ್ತೈತಿ. ನೀ ಜಾಕೆಟ್ ಹಾಕೊಂಡ್ ಕುಂದಿರ್ತಿ ಅಂತ ಅದು ಏನೇ ತಗೊಂಡ್ ಹೋಗ್ ಕುಂದಿರ್ತಿದಿ, ಆಟಾಡಂಗೆ ಆಡ್ತಿ ಅದು ಮಾತಲ್ಲ ಹಂಗ್ಯಾಕ ಮಾಡ್ತಿ? ಮತ್ ನಮ್ಮ ಅಣ್ಣ ಬರ್ತಾರ ಈಗ, ಮತ್ ನೋಡ್ಬೇಕು ಕರ್ಕೊಂಡ್ ಹೋಗ್ತೀನಿ ನಾ ಈಗ.
ಮಾತಾಡೋದು ಎಲ್ಲ ಮಾತಾಡೋದು ಮುಗ್ದೈತಿ. ಏನ್ ತಿನ್ನೋದು? ಐಸ್ ಕ್ರೀಮ್ ತಿನ್ಸಿ ಐತಿ, ಅದು ಮಾಡೈತಿ, ಸಿರ್ಕಿಗೆ ಆಡ್ಕೊಂಡ್ ಐತಿ, ಮಾತಾಡೈತಿ.
ಐಸ್ಕ್ರೀಮ್ ಮೇಲೆ ತಿನ್ಸಿ, ಕಬ್ಬಿನ ಹಾಲು ಕುಡ್ಸಿ ಬರೀ. ನಮ್ಮ ಅಣ್ಣ ಬರ್ತಾನ.
ಹಾ, ನಿಮ್ಮ ಮನೇನ್ ಹುಲಿ ಕಟ್ಯಾನು ನರಿ ಕಟ್ಯಾನು ಬುರ್ರಿಗತ್ಲಿ ಅದಾನ. ಅವ್ನ್ ಹೊಡೆದ್ರ ಚಪಾತಿನ ಹಾಕಾನ.
ಹ್ಮ್ ಆಗ್ತಿ. ನೀ ಏನ್ ಆಗ್ತಿ? ಕುಂಬಳಕಾಯಿ ನೀನು ಹಾಕ್ತಿಲ್ಲ.
ನಾ ಯಾಕಾಗಲಿ
ಹಾ,
ಚೀಪ್ ನಾ ಯಾಕಾಗಿರ್ಲಿ, ಅವ ಆಗಿರ್ಬೇಕು, ಅದಕ್ಕ ಹಂಗ ಹೇಳತ್ತಿರ್ಬೇಕು ನಿಮ್ಮ ಅಣ್ಣ.
ಯಾಕ ನಮ್ಮ ಅಣ್ಣಗ ಯಾಕೆ ಹೇಳ್ತಿ? ಹೇಳ್ತಾನ. ಅಲ್ಲಿ ನೀನ್ ಇಷ್ಟ್ ಮಾತಾಡತಿ, ಬಂದಂದ್ರ ಹೆಂಗ್ ಮಾಡ್ತಿ?
ಬಾಂದ ಮಾತಾಡ್ತನಾಳ
ಹ್ಮ್ ಮಾತಾಡ್ತಿ, ಮಾತಾಡ್ ನೋಡಮ್ ಹೆಂಗ್ ಮಾತಾಡ್ತಿ.
ಮಾತಾಡ್ತ.
ಚಿನ್ನು ಏನ್ ಕೊಡ್ಸಿಲ್ಲ ನೀನು?
ನಂಗ ಏನು ಬೇಡ ಚಿನ್ನು, ನನ್ ಮದ್ವಿ ಅಷ್ಟೇ ಆಗ್ಬಿಡ್ನಿ.
ಆಕಿ
ಹ್ಮ್ ನಮ್ಮ ಅಣ್ಣ ಬಂದ ತಿಳ್ಕೊಂಡ್ ಗುಂಬಾಡ್ ಜಾಗದಾಗ ಗುಮ್ಮಿದಂದ್ರ ನೋಡ್ ನೀನ್.
ಮೊದ್ಲಕ್ಕೆ ಯಾರು ರಾಜ ಹುಲಿ
ಹಾ, ರಾಜ ಹುಲಿ ನಾ ಮೀಸ್ ಬಂದ ಎಟ್ ಮೇರ್ತಿದ್ದಿ.
ಬಂದ್
ಹಾ, ನಮ್ಮ ಅಣ್ಣ ಬಂದ್ರ ಬಾಳ್ ಬೇರಕಿದ್ ನನ್ಗೆ ಗೊತ್ತೈತಿ. ನಮ್ಮ ಅಣ್ಣ ನಿನಗೆ ಹೆಂಗದಾನತ್ತ.
ಹಾ ಮೊದ್ಲಕ್ಕೆ ಯಾರು ಊರಿನ ಅಣ್ಣ ಹೀರೋ ಅದಾನ.
ಹಾ, ಅಣ್ಣ ಹೀರೋ ಅದಾನ. ಇದನ್ ಕಲ್ತಿ ನೋಡು, ಮತ್ತೇನು ಇಲ್ಲ. ಹಾ, ಏನ್ ಮಾಡ್ತಿ ಮಾಡಿ ನಮ್ಮ ಅಣ್ಣ ಬರ ನಮ್ಮ ಮನ್ಯಾಗ ಒಪ್ಪಿಸ್ರಿ, ಏನ್ ಮಾಡ್ತಿ ಗೊತ್ತಿರ. ನಮ್ಮ ಅಣ್ಣ ಬಂದ ತಿಳ್ಕೊನಿ ಇಬ್ಬರಿಗೆ ಕಾಲ್ವಾರ ಕಾಲ ಹಸ್ತಾನ ಮತ್ತ.
ಕಾಸ್ರ ಹಸ್ಲಿ ಎರಡ್ ಏಟ ಹೊಡ್ಸೋದೈತಿ, ಹಿಂದ ನಗ್ನ ಆಗೋದೈತಿ.
ಹ್ಮ್ ಹಾ, ಅಗಲ ಬಂಗಾರ
ಏ ಬಾ ದೋಸ್ತ, ಬಾ ದೋಸ್ತ, ಇಲ್ಲಿ ಅಲ್ಲಿ ನೋಡಲ್ಲ ನಿಮ್ ತಂಗಿ ನನ್ನ ನಂಬಿದ್ರಿ ಇಲ್ಲಿ ಆಗಳೆ. ಏ ಮಂಗ್ಯಾನ ತಕಿನ ಇದ್ಯಾಕ್ನಿ?
ಏ ಏನ್ ನಿನ್ನವನ ಏನ್ ಹೇಳ್ತಿ ಮನ್ಯಾಗ?
ಹಾ ಏ ಗಿಡ್ಡ ಬಂದಂತಾನ ಡಬ್ಬು ಮೆಣಸಿ ಅಂತ ಇದ್ಯಾಕ ನೀ ಯಾರ?
ಅಣ್ಣ ಇಲ್ಲ. ನನ್ ಫ್ರೆಂಡ್ ಅಣ್ಣ.
ಹಾ
ನವನ ಫ್ರೆಂಡ್ ಇವ.
ನೋಡ್ತೀರ?
ಏ ಯಾರೋ ನೀನು?
ಅಣ್ಣ ನನ್ ಫ್ರೆಂಡ್ ಅವ.
ಎದ್ರ ಫ್ರೆಂಡ್?
ಅಣ್ಣ ಅಣ್ಣ.
ಎದ್ರ ಫ್ರೆಂಡ್?
ನಿಮ್ಮ ಅವನ ಗಿಡ್ಡ ನಿಮ್ಮ ಅವನ ಗಿಡ್ಡ ತಗೋರು. ಏ ನಿಮ್ಮ ಅವನ ಗದ್ರಿ ಕಾಣ್ತಾವ ಕೆಂಪ್ ಗದ್ರಿಕಾಯಿ ಒಂದ್ ಏನದ್ರಿ ಮಾಡ್ತೀರ? ನಮ್ಮ ಹುಡುಗ ನಮ್ಗೆ ತಂಗಿ ಲವ್ ಮಾಡ್ತೀರಾ? ನಮ್ಮ
ತಂಗಿ ಲವ್ ಮಾಡ್ತೀರ?
ಕದಿರಿ. ಏ
ನಿನ್ನ ಚಾಸ್ಮಾ ಚಾಸ್ಮಾ ಚಾಸ್ಮಾ
ನಿನ್ ಚಾಸನ ಏನು ನಿಂದೇನ?
ಏ ಹಿಡ್ದು ಹಿಡ್ದು ತೊಂಬ ತೊಂಬ ಅವ್ನು ತೊಂಬರಿ, ಅವ್ನು ತೊಂಬ.
ನೋಡ, ಮಲಿ ಕುಡಿ ಕೂಸಾಗ್ಯಾನ, ಮಲಿ ಕುಡಿ ಕೂಸಾಗ್ಯಾನ, ಲವ್ ಮಾಡ್ತಾ ಅಂತ.
ಮಲಿ ಕುಡಿ ಕೂಸಾಗಿರಿ ತುಟ್ಟಿ ಮೇಲಿನ ಹಾಲಾರಿಲ್ಲ, ನಮ್ ತಂಗಿಗಳು ಲವ್ ಮಾಡ್ತೀರ ಮಕ್ಕಳ್ರಿ.
ಹತ್ ಕುಣಿ ಹತ್ ಕುಣಿ ಹತ್ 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 ಹತ್.
ಹಾ ತೂರ ಅವನ ಬಾಳ.